Welcome to my channel. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಮನೆಯಲ್ಲಿ ಹಿಂದಿನ ಕಾಲದಲ್ಲಿ ಅಡುಗೆ ಮಾಡಲು ಬಳಸುತ್ತಿದ್ದ ಮಣ್ಣಿನ ಮಡಕೆಗಳ ಬಗ್ಗೆ ಒಂದು ಕಿರು ಪರಿಚಯ ಮಾಡುತ್ತೇನೆ. ಆಗಿನ ಕಾಲದಲ್ಲಿ ಸೌದೆ ಒಲೆಗಳನ್ನು ಬಳಸಿ ಮಣ್ಣಿನ ಮಡಕೆಗಳಲ್ಲಿ ಅಡುಗೆ ಮಾಡುತ್ತಿದ್ದರು. ಆಗ ಆರೋಗ್ಯವೂ ಸಹ ತುಂಬ ಚೆನ್ನಾಗಿ ಇರುತ್ತಿತ್ತು. ಆದರೆ ಗ್ಯಾಸ್, ಸ್ಟೀಲ್, ಅಲ್ಯೂಮಿನಿಯಂ ಈ ರೀತಿ ಪಾತ್ರೆ, ಸ್ಟವ್ಗಳನ್ನು ಬಳಸಿ ಅಡುಗೆ ಮಾಡುವುದರಿಂದ ಹೆಚ್ಚಿನ ಮಟ್ಟಿಗೆ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಆರೋಗ್ಯ ಹಾಳಾಗುತ್ತಿದೆ. ಆದರೆ ನಮ್ಮ ಮನೆಯಲ್ಲಿ ಆಗಾಗ ಆರೋಗ್ಯಕ್ಕೆ ಒತ್ತು ಕೊಟ್ಟ ಗ್ಯಾಸ್ ಮೇಲೆ ಅಡುಗೆ ಮಾಡದೆ ಸೌದೆ ಒಲೆಗಳೇ ಈಗ ಹೊಸ ರೀತಿಯಲ್ಲಿ ಬಂದಿದೆಯಲ್ಲ, ಆ ಸೌದೆ ಒಲೆಯನ್ನು ಬಳಸಿ ಮಡಕೆಗಳಲ್ಲಿ ಅಡುಗೆ ಮಾಡುತ್ತಾರೆ ನಮ್ಮ ಅಮ್ಮ. ನಮ್ಮ ಮನೆಯಲ್ಲಿ ತುಂಬ ಮಡಕೆಗಳನ್ನು ಏನು ಇಟ್ಟಿಲ್ಲ. ದೊಡ್ಡದು ಒಂದು ಮಣ್ಣಿನ ಬಾಣಲಿ ಹೆಚ್ಚಾಗಿ ಏನಾದರೂ ಮಾಡಲು, ಹಾಗೆ ಚಿಕ್ಕದು ಒಂದು ಮಣ್ಣಿನ ಬಾಣಲಿ ಡೀಪ್ ಫ್ರೈ ಮಾಡಲು ಬಳಸುತ್ತಾರೆ. ಎರಡು ಚಿಕ್ಕ ಮಡಿಕೆ, ಎರಡು ದೊಡ್ಡ ಮಡಿಕೆ, ಎಷ್ಟು ಅಡುಗೆ ಮಾಡಲು ಬೇಕು ಆ ರೀತಿ ಇಟ್ಟುಕೊಂಡಿದ್ದಾರೆ ನಮ್ಮ ಅಮ್ಮ. ಹಾಗೆ ನಮ್ಮ ಅಮ್ಮ ಆಗಿನ ಕಾಲದಲ್ಲಿ ಕಲ್ಲು ಚಟ್ಟಿ ಅಂದರೆ ಕಲ್ಲಿನಲ್ಲಿ ಇರುವಂತಹ ಪಾತ್ರೆಗಳನ್ನು ಬಳಸಿ ಅಡುಗೆ ಮಾಡುತ್ತಿದ್ದರಂತೆ. ಅದೇ ರೀತಿ ಈಗ ನಮ್ಮ ಅಮ್ಮ ಸಹ ಅದೇ ರೀತಿ ಕಲ್ಲು ಚಟ್ಟಿಗಳನ್ನು ಬಳಸಿ ಆರೋಗ್ಯದ ಉದ್ದೇಶದಿಂದ ಅಡುಗೆಗಳನ್ನು ಮಾಡುತ್ತಾರೆ. ಅದು ಕೂಡ ಸೌದೆ ಒಲೆಯ ಮೇಲೆ ಮಾಡುತ್ತಾರೆ. ಕಲ್ಲು ಚಟ್ಟಿಯಲ್ಲಿ ಮಾಡುವ ಅಡುಗೆ ಎಷ್ಟು ಬಿಸಿ ಇರುತ್ತೋ ಅಷ್ಟೇ ತಣ್ಣಗೂ ಸಹ ಆಗುತ್ತೆ. ಆಹಾರ ಪದಾರ್ಥಗಳು ಕೆಡುವುದಿಲ್ಲ. ಅದಕ್ಕೆ ಆಗಿನ ಕಾಲದವರು ನೂರು ವರ್ಷ, ತೊಂಬತ್ತು ಎಂಬತ್ತು ವರ್ಷವೆಲ್ಲ ಬದುಕುತ್ತಾರೆ. ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿ ಇರುತ್ತಿದ್ದರು. ಈಗಿನ ಆಹಾರದಲ್ಲಿ ಯಾವ ಆರೋಗ್ಯವೂ ಇಲ್ಲ, ಕಾಯಿಲೆಗಳೇ ಜಾಸ್ತಿಯಾಗಿದೆ. ನಮ್ಮ ಅಮ್ಮ ಮಣ್ಣಿನ ಮಡಕೆಗಳಲ್ಲಿ ಅಡುಗೆ ಮಾಡುವಾಗ ವಿಡಿಯೋ ಸಹ ಹಾಕುತ್ತೇನೆ. ಅದರಿಂದ ಆದಷ್ಟು ನಿಮ್ಮ ಮನೆಗಳಲ್ಲಿ ವಾರಕ್ಕೆ ಒಂದು ಸಲ ಆದರೂ ಟೈಮ್ ಸಿಕ್ಕಾಗ ಮಣ್ಣಿನ ಮಡಕೆಗಳಲ್ಲಿ ಸೌದೆ ಒಲೆಯ ವ್ಯವಸ್ಥೆಯಲ್ಲಿ ಅಡುಗೆ ಮಾಡಿ, ನಿಮಗೆ ಅದರ ರುಚಿ ಗೊತ್ತಾಗುತ್ತದೆ. ಇದು ಇವತ್ತಿನ ಮಾಹಿತಿಯಾಗಿದೆ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿಪಡಿಸ್ಕೊತೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.